Hi hello ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಲಾಂಗ್ ಟ್ರಿಪ್ಪಲ್ಲಿ ಇದು ಡೇ ತರ್ಡ್ ವ್ಲಾಗ್ ಆಗಿರತ್ತೆ. ಇನ್ನು Dharmastala ಕ್ಕೆ ನಾವು ಸ್ಯಾಟರ್ಡೆ ನೈಟ್ ಟ್ವೆಲ್ ತರ್ಟಿಗೇನೋ ರೀಚ್ ಆದ್ವಿ. ಇನ್ನು ನೈಟ್ ನಮಗೆ ರೂಮ್ ಕೂಡ ಸಿಕ್ಕಿರಲಿಲ್ಲ. ರೂಮ್ ಸಿಗುತ್ತೆ ಅಂತ ಹೇಳಿ ಬಂದ್ವಿ, ಹಾಗೆ ಏನು ಬುಕ್ ಮಾಡಿದೆ, ಸೊ ನಮಗೆ ಸಿಕ್ಕಿಲ್ಲ. ಇನ್ನು ಬೆಳಗ್ಗೆನೇ ಸಿಕ್ತು. ಇನ್ನು ಟ್ವೆಲ್ ತರ್ಟಿಗೆ ಬಂದ್ವಲ್ಲ, ಸ್ವಲ್ಪ ಹೊತ್ತು ಎಲ್ಲೋ ಅಡ್ಜಸ್ಟ್ ಮಾಡ್ಕೊಂಡ್ವಿ. ಇನ್ನು ಬೆಳಗ್ಗೆಗೆ ರೂಮ್ ಸಿಕ್ತು. ಆಮೇಲೆ ನೇತ್ರಾವತಿ ಒಳಗೆ ಹೋಗ್ಬಿಟ್ಟು ಅಲ್ಲಿ ಎಲ್ಲರೂ ಸ್ನಾನ ಮಾಡಿಕೊಂಡು ರೆಡಿಯಾಗಿ ಬ್ರೇಕ್ಫಾಸ್ಟ್ ಮಾಡಿ ಇನ್ನು ಇವಾಗ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ರೆಡಿಯಾಗಿದ್ದೀವಿ. ನಾವು ದರ್ಶನಕ್ಕೆ ಹೋಗೋ ಅಷ್ಟರಲ್ಲಿ ನಮಗೆ ಟೈಮ್ ಬಂದು ಮಾರ್ನಿಂಗ್ ಲೆವೆನ್ ತರ್ಟಿ ಆಯಿತು. ಇನ್ನು ಫ್ರೀ ದರ್ಶನಕ್ಕೆ ಹೋಗೋಣ ಅಂತ ಹೇಳಿ ಅಂದ್ಕೊಂಡ್ವಿ, ಬಟ್ ತುಂಬ ಲಾಂಗ್ ಕ್ಯೂ ಇತ್ತು. ಸರಿ ಆಯಿತು ಅಂತ ಹೇಳಿ ಸ್ಪೆಷಲ್ ದರ್ಶನಕ್ಕೆ ಹೋದ್ವಿ. ಅಲ್ಲಿ ಬಂದು ಪರ್ ಹೆಡ್ ಬಂದು ಟೂ ಹಂಡ್ರೆಡ್ ರುಪೀಸ್ ಇತ್ತು ಪ್ರೈಸು. ಇನ್ನು ಕ್ಯೂವಲ್ಲಿ ನಿಂತ್ಕೊಂಡ್ವಿ ನಾವು. ಲೆವೆನ್ ಫಾರ್ಟಿ ಫೈವ್ಗೇನೋ ನಮ್ಮ ಕ್ಯೂ ಸ್ಟಾರ್ಟ್ ಆಯಿತು. ನಮಗೆ ತ್ರೀ ತರ್ಟಿಗೇನೋ ದರ್ಶನ ಆಯಿತು. ಸೊ ನಮಗೆ ಫೋರ್ ಅವರ್ಸ್ ಟೈಮ್ ಅಂತೂ ತಗೊಂತು. ಇನ್ನು ಫ್ರೀ ದರ್ಶನಕ್ಕೆ ಬಂದಿರೋರಿಗೆ ಸೆವೆನ್ ಅವರ್ಸ್, ಏಯ್ಟ್ ಅವರ್ಸ್ ಆ ಥರ ಎಲ್ಲ ಆಯ್ತಂತೆ ಹೇಳ್ತಾಯಿದ್ರು ಅಲ್ಲೆಲ್ಲ ಜನ. ಬಟ್ ನನಗಂತೂ ರಿಯಲಿ ಸಿಕ್ಕಾಪಟ್ಟೆ ಟಯರ್ಡ್ ಆಗಿಬಿಟ್ಟೆ. Because ನಮ್ಮ ಮಕ್ಕಳು ಬೇರೆ ಚಿಕ್ಕ ಮಕ್ಕಳೆಲ್ಲ, ಸೊ ಮಲ್ಕೊಂಬಿಟ್ಟಿದ್ದಾರೆ. ಅದರಲ್ಲಿ ಆ ಮಕ್ಕಳನ್ನ ಎತ್ಕೊಂಡು ಆ ಕ್ಯೂವಲ್ಲಿ ದರ್ಶನ ಮಾಡ್ಕೊಳ್ಳೋ ಅಷ್ಟರಲ್ಲಿ ತುಂಬ ಅಂದರೆ ತುಂಬ ಟಯರ್ಡ್ ಆಗಿಬಿಟ್ವಿ. ಆ್ಯಂಡ್ ತುಂಬ ಅಂದರೆ ತುಂಬ ಖುಷಿ ಕೂಡ ಆಯಿತು. Because ನಾನು ಹುಟ್ಟಿದಾಗಿಂದ ಫಸ್ಟ್ ಟೈಮ್ ಇದು Dharmastala ನಾನು ನೋಡಿರೋದು. ದೇವ್ರನ್ನಂತೂ ತುಂಬ ಹತ್ರದಿಂದ ನೋಡಿ ದರ್ಶನ ಮಾಡಿಕೊಂಡೆ. ನನ್ನ ಮನಸ್ಸಿಗಂತೂ ತುಂಬ ಅಂದರೆ ತುಂಬ ಸಮಾಧಾನ ಆಯಿತು. ದರ್ಶನ ಮುಗಿಸ್ಕೊಂಡು ಆಚೆ ಬಂದು ಪ್ರಸಾದ ತಿನ್ನೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾ ಇದ್ರಲ್ವ ಇಸ್ತ್ರೆಲೆ, ಇದು ನಿಮ್ಗೆ ನೆನಪಿದೆಯಾ? ನಾನಂತೂ ನನ್ನ ಚಿಕ್ಕ ವಯಸ್ಸಲ್ಲಿ ಇದರಲ್ಲಿ ಊಟ ಮಾಡಿದ್ದೀನಿ. ಸೊ ಆ ಎಲೆಯಲ್ಲಿ ಇವಾಗ ಪ್ರಸಾದನ ತಿಂತಾ ಇದ್ದೀನಿ. ಸೊ ಎಲ್ಲರೂ ಕೂಡ ಪ್ರಸಾದ ಊಟ ಮಾಡಿಕೊಂಡು ಆಚೆ ಬಂದ್ವಿ. ಇನ್ನು ಆಚೆ ಅಂತೂ ಸ್ವಲ್ಪ ಅಲ್ಲೇ ನಿಯರ್ ಬೈ ಪ್ಲೇಸಸ್ ಇದೆಯಲ್ವಾ, ಸೊ ಆ ಪ್ಲೇಸಸ್ ಎಲ್ಲ ಕವರ್ ಮಾಡೋಣ ಅಂತ ಹೇಳಿ ಪ್ಲಾನ್ ಮಾಡ್ತಾ ಇದ್ದೀವಿ.
ಏನು ತಿಂತೀರಾ ತೋರಿಸು. ಫ್ರೂಟ್ಸ್.
ಫೋರ್ಸ್ ನೋಡಿ.
ಹ್ಮ್, ಆ ಮಾಡಿ ನಂಗೆ ತಿನ್ಸಿ,
ತಗೊಳ್ಳಿ.
ಅಪ್ಪಗೆ ತಿನ್ಸಿ.
ಇನ್ನು ಟೆಂಪಲ್ಗೆ ಸರೌಂಡಿಂಗ್ ಪ್ಲೇಸಸ್ ಎಲ್ಲ ಕವರ್ ಮಾಡೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಅಯ್ಯಪ್ಪ ಸ್ವಾಮಿ ಟೆಂಪಲ್ ಇದೆ. ಆಮೇಲೆ ಇದು ರತ್ನಗಿರಿ ಬಾಹುಬಲಿ ಬೆಟ್ಟ ಅಂತ ಹೇಳಿ ಮೇಲ್ಗಡೆ ಗೊಮಟೇಶ್ವರ ಇರ್ತಾರೆ, ಅಲ್ಲಿ ನೋಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಇಲ್ಲಿ ಸ್ಟೆಪ್ಸ್ ಎಲ್ಲ ಸ್ವಲ್ಪ ಜಾಸ್ತಿನೇ ಇದೆ, ಬಟ್ ಪ್ಲೇಸ್ ಅಂತೂ ಮಸ್ತಾಗಿದೆ ಫ್ರೆಂಡ್ಸ್. ಈ Dharmastala ಕ್ಕೆ ಬಂದರೆ ಮಾತ್ರ ಇದೆಲ್ಲ ಯಾವುದು ಮಿಸ್ ಮಾಡದೆ ಎಲ್ಲ ನೋಡ್ಕೊಂಡು ಹೋಗ್ಬೇಕು. ನೋಡಿ, ನಮ್ಮ ಮಕ್ಕಳು ಕೂಡ ಎಷ್ಟು ಆ್ಯಕ್ಟಿವ್ ಆಗಿ ಮೆಟ್ಲನ್ನ ಹತ್ಕೊಂಡು ಬರ್ತಿದ್ದಾರೆ. ಹಾಗೆ ನಮ್ಮ ಮಕ್ಕಳು ಅವ್ರ ಅತ್ತೆ ಜೊತೆ ಕಾಂಪಿಟೇಷನ್ ಇಟ್ಕೊಂಡು ಮೆಟ್ಲನ್ನ ಹತ್ಕೊಂಡು ಓಡ್ತಾ ಇದ್ದಾರೆ.
ಫಸ್ಟ್ ಅಲ್ಲ, ನೀನೇ ಫಸ್ಟ್ ಅಲ್ಲ.
ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸಲ್ಲಿ ನಾವು ಈ ಮೆಟ್ಲನ್ನ ಹತ್ಕೊಂಡು ಮೇಲಕ್ಕೆ ರೀಚ್ ಆಗ್ಬೋದು. ಆ್ಯಂಡ್ ಜಾಸ್ತಿ ಏನೂ ಇಲ್ಲ. ಮತ್ತು morning time, early morning time ಬಂದರೆ ತುಂಬ ಫಾಗ್ ಇರುತ್ತಂತೆ, ಚೆನ್ನಾಗಿರುತ್ತೆ ನೋಡಲಿಕ್ಕೆ ಅಂತ ಹೇಳಿದ್ರು. ಆ್ಯಂಡ್ ಈವ್ನಿಂಗ್ ಟೈಮ್ ಕೂಡ ತುಂಬಾ ಚೆನ್ನಾಗಿದೆ, ಪೀಸ್ಫುಲ್ಲಾಗಿದೆ. ಆಮೇಲೆ ಮೇಲ್ಗಡೆ ನೋಡಿ ಆ ಗೊಮಟೇಶ್ವರ ಸ್ಟ್ಯಾಚು ಇದೆ, ಎಷ್ಟು ವಿಶಾಲವಾಗಿದೆ ಅಂತ ಹೇಳಿ. ಆರಾಮಾಗಿ ಇಲ್ಲಿ ಕೂತ್ಕೊಂಡು ನಾವು ಟೈಮ್ನ ಸ್ಪೆಂಡ್ ಮಾಡ್ಬೋದು. ನಾವು ಕೂಡ ಒಂದು ಫಿಫ್ಟೀನ್ ಟ್ವೆಂಟಿ ಮಿನಿಟ್ಸ್ ಕೂತ್ಕೊಂಡು ಇಲ್ಲಿ ಟೈಮ್ನ ಸ್ಪೆಂಡ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. ನಾವು ಬಂದಿದ್ದು ಕೂಡ ಈವ್ನಿಂಗ್ ಟೈಮಲ್ಲಿ ಅರೌಂಡ್ ಫೈವ್ ಓ ಕ್ಲಾಕ್ ಆಗಿತ್ತು. ಫೈವ್ ಟು ಫೈವ್ ತರ್ಟಿ ತನಕ ಇಲ್ಲಿ ನಾವು ಟೈಮ್ನ ಸ್ಪೆಂಡ್ ಮಾಡಿದ್ವಿ. Don't climb ಅಂತ ಬೋರ್ಡ್ ಹಾಕಿದ್ರು ಕೂಡ ನಮ್ಮ ಮಕ್ಕಳಂತೂ ಆನೆ ಮೇಲೆ ಹತ್ತಿದ್ದಾರೆ, ಹೇಳಿದ್ರು ಕೂಡ ಕೇಳ್ತಾ ಇಲ್ಲ. ಇನ್ನು ಸನ್ಸೆಟ್ ಕೂಡ ಬಂತು. ಹಾಗೆ ಫೋಟೋಸ್ ಮತ್ತು ವಿಡಿಯೋಸ್ ನೀಟಾಗೆ ಬರ್ತಾ ಇಲ್ಲ, ರಿಫ್ಲೆಕ್ಟ್ ಹೊಡಿತಾ ಇದೆ ನನ್ನ ಇದು ಕ್ಯಾಮ್ರಾಗೆ.
ಎಲ್ಲಿ ಅಪ್ಪ ಎಲ್ಲಿ ಬಚ್ಚಿಕೊಂಡೈತೆ? ಏ don't go Gamya, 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 fast fast come this side Gamya. ಅಪ್ಪ ಸಿಕ್ಕಿಲ್ಲ? ಏ ಸಿಕ್ಬಿಡು ಸಿಕ್ಬಿಡು.
One, two, three, Start, start. One, two, three, four, five, six, seven, eight, nine, ten, eleven.
ten.
ಇನ್ನು ಬೆಟ್ಟ ನೋಡಿಕೊಂಡು ಬೆಟ್ಟ ಇಳಿದಿದ್ದಾಯಿತು. ಇನ್ನು ಇಲ್ಲಿಂದ ನಡ್ಕೊಂಡು ಇನ್ನು Dharmastala ದೇವಸ್ಥಾನ ಇದೆ ಅಲ್ವಾ, ಸೊ ದೇವಸ್ಥಾನಕ್ಕೆ ನಿಯರ್ ಬೈ ಒಂದು Park ಇದೆ, ಉದ್ಯಾನವನ. ಅದರಲ್ಲಿ ಒಳಗಡೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಮಕ್ಕಳನ್ನ ಕರ್ಕೊಂಡು ಇಲ್ಲಿ ನಮ್ಮ ರಿಲೇಟಿವ್ಸ್ ಎಲ್ಲರೂ ಕೂಡ ಕೂತ್ಕೊಂಡು ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಈ Park ಒಳಗಡೆ ನಮಗೆ ಫಿಶ್ ಅಕ್ವೇರಿಯಂ ಇದೆ. ಸೊ ಅಲ್ಲಿ ಹೋಗ್ಬಿಟ್ಟು ನೋಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಎಕ್ಸ್ಪೆಷಲಿ ಕಿಡ್ಸ್ಗೆ ಒಂಥರ ಎಂಟರ್ಟೈನ್ಮೆಂಟ್ ಇರುತ್ತೆ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀವಿ. ಈ ಅಕ್ವೇರಿಯಮಲ್ಲಿ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಫಿಶ್ ಎಲ್ಲ ಕೂಡ ಇಟ್ಟಿದ್ದಾರೆ. ನೋಡಿ ಎಷ್ಟು ದೊಡ್ಡ ಫಿಶ್ ಇದೆ. ಹಾಗೆ ನೋಡಿ ರೆಡ್ ಕಲರು ಮತ್ತು ಸ್ಮಾಲ್ ಸ್ಮಾಲ್ ಫಿಶ್ಶು. ಸೊ ಈ ಥರ ಡಿಫ್ರೆಂಟ್ ಡಿಫ್ರೆಂಟಾಗೆಲ್ಲ ಇದೆ. ಇದು ಯಾವ್ಯಾವ ಫಿಶ್ ಯಾವ ಥರ ಅಂತ ಗೊತ್ತಾಗಬೇಕು ಅಂದರೆ ಕೆಳಗಡೆ ಎಲ್ಲ ನಮಗೆ ಬೋರ್ಡ್ ಇಟ್ಟಿರ್ತಾರೆ, ಲೈಕ್ ಕನ್ನಡದಲ್ಲಿ ಮತ್ತು ಇಂಗ್ಲೀಷಲ್ಲಿ ಎರಡು ಲ್ಯಾಂಗ್ವೇಜಲ್ಲಿ ಯಾವ ಫಿಶು ಎಷ್ಟು ವೆಯ್ಟ್ ಇದೆ, ಸೊ ಆ ಥರ.
ನಮಗೆ ತಿಳ್ಕೋಬೇಕು ಅಂದರೆ ಅದನ್ನೆಲ್ಲ ಓದಿದ್ರೆ ನಮಗೆ ಗೊತ್ತಾಗತ್ತೆ. ಸೊ ನಮಗಂತೂ ಅಷ್ಟು ಟೈಮ್ ಇರಲಿಲ್ಲ, because ಅಂದರೆ ಲೇಟಾಗಿ ಹೋದ್ವಿ ನಾವು Park ಒಳಗಡೆ. ಸೊ ಅವರಂತೂ ಬೇಗ ಖಾಲಿ ಮಾಡಿ ಹೋಗಿ ಹೋಗಿ ಕ್ಲೋಸ್ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಬೇಗ ಹೋಗಿ ಹಂಗೆ ನೋಡಿಕೊಂಡು ಹಂಗೆ ಬಂದ್ಬಿಟ್ವಿ ನಾವಂತೂ. ಆಮೇಲೆ ಇಲ್ಲೇ ನಮಗೆ ನಿಯರ್ ಬೈ ಇನ್ನೊಂದು ಕಾರ್ ಮ್ಯೂಸಿಯಂ ಇದೆ, ಅಲ್ಲಿ ಕೂಡ ನೋಡ್ಕೊಂಬರೋಣ ಅಂತ ಹೇಳಿ ವಾಕ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಆಮೇಲೆ ಇಲ್ಲಿ ಆರ್ಟಿಫಿಷಿಯಲ್ ಆಗಿ ಒಂದು ಹೆಲಿಕಾಪ್ಟರ್ನ ಇಟ್ಟಿದ್ದಾರೆ. ಸೊ ಮಕ್ಳಿಗಂತೂ ತುಂಬಾ ಇಷ್ಟ ಆಗತ್ತಲ್ಲ, ಸೊ ಇಲ್ಲಿ ಮಕ್ಳಿಗೆಲ್ಲ ನೋಡಿಸ್ಕೊಂಡು ಇವಾಗ ಕಾರ್ ಮ್ಯೂಸಿಯಂ ಒಳಗಡೆ ಹೋಗ್ತಾ ಇದೀವಿ. ಇಲ್ಲಿ ಎಂಟ್ರಿ ಟಿಕೆಟ್ ಬಂದು ಫೈವ್ ರುಪೀಸ್ ಪರ್ ಹೆಡ್. ಆಮೇಲೆ ಇಲ್ಲಿ ಫೋಟೋಸ್ ಮತ್ತು ವೀಡಿಯೋಸ್ ಯಾವುದು ತೆಗಿಯಂಗಿಲ್ಲ, ಬಟ್ ನಾನು ಪರ್ಮಿಷನ್ ಕೇಳಿಕೊಂಡು ತಗೊಂಡಿದ್ದೀನಿ. ಇಲ್ಲಿ ಎಂಟ್ರೆನ್ಸಲ್ಲಿ ತಗೋಬೋದು, ಇನ್ನು ಒಳಗಡೆ ಅಂತೂ ಡೀಟೇಲಾಗೆಲ್ಲ ತೆಗಿಯಕ್ಕೆ ಬಿಡಲ್ಲ ಅವರು. ಆಮೇಲೆ ಇಲ್ಲಂತೂ ಎಷ್ಟು ಕಾರ್ಸು ಮತ್ತು ಬೈಕ್ಸು ಆ್ಯಂಡ್ ಸೈಕಲ್ಸ್ ಇದೆ ಗೊತ್ತಾ, ಆಗಿನ ಕಾಲದಲ್ಲಿ ಯೂಸ್ ಮಾಡಿರೋ ಅಂಥವು ಮತ್ತು ಅಟ್ ಪ್ರೆಸೆಂಟ್ ಯೂಸ್ ಮಾಡ್ತಿರೋವು ಎಲ್ಲನೂ ಕೂಡ ಇವರು ಡಿಸ್ಪ್ಲೇ ಮಾಡಿದ್ದಾರೆ. ಹಾಗೆ ಪ್ರತಿಯೊಂದು ವೆಹಿಕಲ್ ಮುಂದೆ ಅವರು ಬೋರ್ಡ್ ಇಟ್ಟಿರ್ತಾರೆ, ಈ ಕಾರ್ ನೇಮ್ ಏನು, ಯಾವ ಇಯರಲ್ಲಿ ಬಂದಿರೋದು ಏನು, ಎಲ್ಲ ಡೀಟೇಲ್ಸ್ ಕೂಡ ಅವರು ಆ ಬೋರ್ಡ್ ಮೇಲೆ ಇರುತ್ತೆ. ನಮಗೆ ಇಂಟ್ರೆಸ್ಟ್ ಇದ್ರೆ ನಾವು ಓದಿ ತಿಳ್ಕೊಬೋದು. ಆಮೇಲೆ ಕಾರ್ಸ್ ಅಂದ್ರೆ ಹುಚ್ಚಿರೋರು ಖಂಡಿತ ಈ ಮ್ಯೂಸಿಯಂನ ಮಾತ್ರ ಒಂದ್ಸತಿ ಆದರೂ ಬಂದು ವಿಸಿಟ್ ಮಾಡಿ. ಆ್ಯಂಡ್ Dharmastala ಕ್ಕೆ ಬಂದರೆ ಈ ಪ್ಲೇಸಸ್ನೆಲ್ಲ ಕೂಡ ಒಂದ್ಸತಿ ಕವರ್ ಮಾಡಿ. ಆ್ಯಂಡ್ ನಿಮಗೂ ಕೂಡ ಬೋರ್ ಆಗಲ್ಲ ಆ್ಯಂಡ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಇನ್ನೊಂದು ಟೈಮ್ಗೂ ಕೂಡ ಬರ್ಬೋದು, ಅಷ್ಟು ಚೆನ್ನಾಗಿದೆ ಪ್ಲೇಸಸ್ ಎಲ್ಲ ಕೂಡ. ಆ್ಯಕ್ಚುಲಿ ನಾನೇ ಫಸ್ಟ್ ಟೈಮ್ ಬಂದಿರೋದು Dharmastala ಕ್ಕೆ, ಸೊ ನನಗೆ ಒಂದು ಸ್ವಲ್ಪ ಕ್ರೇಜಿ ಫೀಲ್ ಅಂತಲೇ ಅನ್ನಿಸ್ತು. ನೋಡಿ, ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ ಕಾರ್ಸು. ಆಮೇಲೆ ಅವರು ಮೇಂಟೆನೆನ್ಸ್ ಕೂಡ ತುಂಬ ಚೆನ್ನಾಗಿದೆ. ಇನ್ನು ಆರು ಗಂಟೆ ಆರೂವರೆ ಆಯಿತು ರೂಮಿಗೆ ಬರೋಷ್ಟರಲ್ಲೇ. ಬಂದಮೇಲೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಎಂಟೂವರೆ ಹಾಗೆ ಮತ್ತೆ ಪ್ರಸಾದನ ಕೊಡ್ತಾರಲ್ಲ, ಸೊ ಮತ್ತೆ ಹೋಗ್ಬಿಟ್ಟು ಒಂದು ಸ್ವಲ್ಪ ಲೈಟಾಗಿ ಪ್ರಸಾದ ತಿನ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಆ್ಯಂಡ್ ನೈಟ್ ಟೈಮಲ್ಲಿ ನೋಡಿ ದೇವಸ್ಥಾನ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ. ಇಲ್ಲಿಂದ ನಡ್ಕೊಂಡು ಹೋಗ್ಬೇಕು. ಇಲ್ಲಿ ಎಲಿಫೆಂಟ್ ಕೂಡ ಇತ್ತು. ಆ ಎಲಿಫೆಂಟ್ ಹತ್ರ ನೋಡಿ ಎಷ್ಟು ಜನ ಇದ್ದಾರೆ. ಆಮೇಲೆ ಟೆಂಪಲ್ಗೆ ನಿಯರ್ ಬೈ ಇನ್ನೊಂದು ಏರೋಪ್ಲೇನ್ ಕೂಡ ಇತ್ತು. ಸೊ ಇದನ್ನು ಕೂಡ ನೋಡಿಕೊಂಡು ಅಲ್ಲಿ ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಇನ್ನು ಹಾಗೆ ದೇವಸ್ಥಾನ ಹತ್ರ ಒಂದು ಸ್ವಲ್ಪ ವಾಕ್ ಮಾಡಿಕೊಂಡು, ಇನ್ನು ಇವತ್ತು ಫುಲ್ ಟಯರ್ಡ್ ಆಗಿದ್ದೀವಲ್ಲ, ಇನ್ನು ರೂಮಿಗೆ ಬಂದು ಎಲ್ಲರೂ ಕೂಡ ಬೇಗನೆ ಮಲ್ಕೊಂಡ್ಬಿಟ್ವಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.